ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿ ಜಿಲ್ಲೆಯ ಗುಲ್ಬರ್ಗ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ವಿಭಾಗಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಅವರು ಭೇಟಿ ನೀಡಿದರು. 3-4 ವರ್ಷಗಳಿಂದ ಅಂಕಪಟ್ಟಿ ನೀಡದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವಿರುದ್ಧ ಹರಿಹಾಯ್ದರು. ಹಾಗೆ ಪದವಿ ಪ್ರಮಾಣ ಪತ್ರ ಕೊಡಲು ಆಗದಕ್ಕೆ ನಾಚಿಕೆ ಆಗಬೇಕು ಎಂದು ಅವರನ್ನ ತರಾಟೆಗೆ ತೆಗೆದುಕೊಂಡರು. ಇನ್ನು ವಿಭಾಗದ ಕಚೇರಿಯಲ್ಲಿ ವರ್ಷಗಳಿಂದ ವಿಲೇವಾರಿ ಆಗದೆ ಬಿದ್ದಿದ್ದಂತಹ ಅಂಕಪಟ್ಟಿ ಹಾಗೂ ಕಾನ್ವಿಕೇಶನ್ ಕೋರಿ ಬಂದಿದ್ದಂತಹ ಮನವಿ ಪತ್ರಗಳನ್ನು ನೋಡಿ ದಂಗಾದರು. ಇನ್ನು 2021ರಿಂದ ಅಂಕಪಟ್ಟಿಗಳು ಬಾಕಿ ಇವೆ, ಇದ್ಯಾವ ಲೆಕ್ಕ ಮಾರಾಯರೆ? ಹೀಗಾದರೆ ವಿದ್ಯಾರ್ಥಿಗಳ ಭವಿಷ್ಯದ ಗತಿ ಏನು? ಪದವೀಧರರಿಗೆ ಅಂಕಪಟ್ಟಿ ಕೊಡಲು ಸಮಸ್ಯೆ ಏನು ಎಂದು ಮೌಲ್ಯಮಾಪನ ಕುಲ ಸಚಿವೆ ಮೇಧಾವಿನಿ ಎಸ್ ಕಟ್ಟಿ ಅವರನ್ನ ಪ್ರಶ್ನಿಸಿದ್ರು. ಇದರಿಂದ ಕುಪಿತಗೊಂಡ ಎಸ್ಪಿ ಜಾನ್ ಆಂಟೋನಿ ಅವರು ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ಇಲ್ಲೆಲ್ಲೋ ಭ್ರಷ್ಟಾಚಾರ ನಡೀತಿದೆ ಎಂದು ಕಿಡಿಕಾರಿದ್ರು. ಇನ್ನು ಅಂಕಪಟ್ಟಿಗಾಗಿ ಎಷ್ಟು ಬಾರಿ ಶುಲ್ಕ ಕಟ್ಟಬೇಕು? ಅಂಕಪಟ್ಟಿ ಇಲ್ಲದೆ ಉದ್ಯೋಗ ಹೇಗೆ ಸಿಗುತ್ತೆ? ಉನ್ನತ ವ್ಯಾಸಂಗ ಪ್ರವೇಶಾತಿ ಯಾರು ಕೊಡ್ತಾರೆ? ಈ ಸಮಸ್ಯೆಯನ್ನ ಯಾವಾಗ ಬಗೆಹರಿಸ್ತೀರಾ ಎಂದು ಪ್ರಶ್ನಿಸಿದ್ರು. ಎಸ್ಪಿ ಅವರ ಸರಣಿ ಪ್ರಶ್ನೆಗಳಿಗೆ ಅಳುಕುತ್ತಲೇ ಪ್ರತಿಕ್ರಿಯಿಸಿದ ಸಿಬ್ಬಂದಿ ಅಂಕಪಟ್ಟಿ ವಿಲೇವಾರಿಗೆ ಸಿಬ್ಬಂದಿ ಕೊರತೆ ಇದೆ ಎಂದರು.
ಯೂನಿವರ್ಸಿಟಿ.
ಅಮ್ಮ, ನೋಡಮ್ಮ, ಇಲ್ಲಿ ಹೆಸರು ಫೀಸ್ ಕಟ್ಟಬೇಕು. ಅಲ್ಲ, ನೋಡ, ಅಲ್ಲಿ ಕರಪ್ಷನ್ ನಡೆದಿದೆ ನಿಮ್ಮಲ್ಲಿ.
ಯಾರು ದುಡ್ಡು ಕೊಡ್ತಾರೋ ಅವ್ರು ಕೆಲಸ ಮಾಡ್ತಾರೆ
ಸರ್. ಇದು
ದುಡ್ಡು ಬಿ ಕೊಡ್ಲಕ್ಕ ಕೆಲಸ ಮಾಡತ್ತಿಲ್ರಿ ಸರ್. ಹಿಂಗ್ ಮಾಡ್ರಿ ಹೆಣ್ಮಕ್ಳು ಹೆಂಗ್ ಮಾಡ್ಬೇಕ್ರಿ?
ಮನೇಲಿ ಅವಪ್ಪ ಕೂಲಿ ಮಾಡಿ ಫೀಸ್ ಕಟ್ತಾರೆ, ಇವ್ರು ಈ ತರ ಮಾಡ್ತಾರೆ ಇಲ್ಲಿ.
ಬೀದರ್ 3 ತಾಸು ಅದರಿ ಸರ್ ಬರ್ಲಕ್.
ನೀವು ಬಂದು ಇಲ್ಲಿ ಕೊಡ್ಬೇಕು ಮೇಡಮ್.
ಬಾಡಿಗೆ ಲಂಚ್ ಟೈಮ್ ಐತದ, ಲಂಚ್ ಟೈಮ್ ಹೋಗ್ತಾರ್ರಿ.
ಕೆಲಸ.
ಪ್ರಮೋಟ್ ಫೀಸ್ ಅಂತ ಹೇಳ್ತಾರೆ ಮೇಡಮ್ ಇವರು.
ಇದು ಇಂಟರ್ನಲ್ ಫೀಸ್ ಅದ್ರಿ, ಇದು ಪ್ರಮೋಟ್ ಫೀಸ್ ಅಲ್ಲತ್ತಿಲ್ರಿ.
ನಾನು ಅದೇ ಹೇಳಿದ್ರೆ ನೀವು ಮೇಡಮ್ ಮೇಡಮ್ ನೀನ್ ಮೇಡಮ್ ಪ್ರಮೋಟ್ ಫೀಸ್.
ಸರ್, 2021 ಅದ ರೀ.
ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಇವ್ರನ್ನೆಲ್ಲ ತೆಗೆದು ಬಿಸಾಕ್ರಿ ಅಂತ. ಪರ್ಮನೆಂಟ್ ಇಡಬಾರ್ದ್ರಿ ನೀವು. ಸಿ, ನಾನು ಹೇಳ್ತೇನೆ, ಇವ್ರು ಔಟ್ಸೋರ್ಸ್ ಇದ್ದವ್ರನ್ನ ನೀವು ಜಾಸ್ತಿ ಹಬ್ಬ ಅಂದ್ರೆ 6 ಮಂತ್ಸ್ ಅಷ್ಟೇ.
मार्क्स कार्ड पूछो तो उल्टा हमारे ऊपर कंप्लेंट करता हूँ बोल रहे सर, पांच बार आके गया मार्क्स कार्ड के लिए।
DC ಬಲ್ ಹೋಯ್ತ್ರಿ, VC ಬಲ್ ಹೋಗ್ತಾರೆ.
उल्टा हमारे ऊपर कंप्लेंट करता हूँ बोल रहे मार्क्स कार्ड पूछो तो।
ಜೀವ ಕೊಡ್ಬೇಕ್ರಿ ಸರ್.
Sir, marks card.
Rafiq, ಏ ರಫೀಕ್, ನೀನೇನಪ್ಪ BSc convocation ಎರಡನೇ ಸಾರಿ ಬರ್ತಾ ಇರೋದಂತೆ. ಎರಡನೇ ಸಾರಿ ಬಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ಫಸ್ಟ್ ಟೈಮ್ ಬಂದ್ರೆ ಸರ್ವಿಸ್ ಟಕ್ಕಂತ ಕೊಡಬೇಕು. ಎರಡನೇ ಸಾರಿ ಬರೋಕೆ ನೀವು ಯಾವ ಅವಕಾಶ ಕೊಡ್ತೀರಿ ಇಲ್ಲಿ? ಹಾ? ಎರಡನೇ ಟೈಮ್ ಬರ್ತಾ ಇದಾರಂತೆ, ಎರಡನೇ ಟೈಮ್ ಬರ್ಲಿಕ್ಕೆ ಆಗಿ ಹಾ? ನೌಕರಿ ಸಿಕ್ಕೊಂಡೆ ಹಿಂಗೇನೆ. ನೋ ಅಸ್ಕರ್ ನೋಟಿಲ್ಲ.
बोलो जी, बोलो, क्या बोलो, बोलो, क्या है?
ಏನಕ್ಕೆ?
ನಾವು ಕೆಲಸ ಮಾಡಿ 41 ಇಯರ್ಸ್ ಸರ್ವಿಸ್. ಇಲ್ಲ.
ಏನ್ ಬೇಕು, ಏನಂತ?
ಇದ್ರೊಳಗೆ ಕಟ್ರಿ ಮೇಡಮ್, SB collect. ಆಮೇಲೆ ಕಂಟ್ರೋಲರ್ ಸಿಗ್ನೇಚರ್ ಮಾಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಬರ್ದಿದ್ದಾರೆ ನೋಡಿ ಮೇಡಮ್.
ಏನಂತ?
ಅದು ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳಿ ಮೊದಲು ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೊದಲಿದ್ರಲ್ಲ ಮೇಡಮ್ ಸಾಹೇಬರು.
ಜ್ಯೋತಿ.
ಸರ್, ಸಾಹೇಬ್ರು ಬರ್ತಿದ್ದಾರೆ ಸರ್. ನಾನು ಎಂಪ್ಲಾಯ್ ಸರ್.
ನೀವು ಎಲ್ಲಿ ಎಂಪ್ಲಾಯಿ?
ಎಲ್ಲೇ ಎಂಪ್ಲಾಯ್ ಮಾಡಿ ನಾನು 41 ಇಯರ್ ಸರ್ವಿಸ್ ಸರ್. ಅದು ಅಪ್ಲಿಕೇಶನ್ ತೆಗೆದು ನೋಡಿ ಮೇಡಮ್, ಅದು ಅಪ್ಲಿಕೇಶನ್ ತೆಗೆದು ನೋಡಿ.
Can it be considered with the
ಬರ್ದಿದ್ದಾರೆ, ಜ್ಯೋತಿ ಪ್ರಕಾಶ್ ಸರ್ ಬರ್ದಿದ್ದಾರೆ ಸರ್.
Consider of the evaluation list? Is there any provision? ಅಲ್ಲ, ಕ್ಲಿಯರ್ ಆಗಿಲ್ಲಪ್ಪ ಈಗ. ಅದಾದ್ಮೇಲೆ ಏನಾದ್ರು ಪ್ರೊವಿಷನ್ ಇದೆಯಾ?
ಅದು ಮೊದ್ಲ ಕಟ್ಟಿವಿ ಸರ್, ಕಟ್ಟಿ ಇದು ಅದು.
ಮತ್ತೆ ಮಕ್ಕಳ ಭವಿಷ್ಯ ಏನಾಗ್ಬೇಕ್ರಿ? ಅರೆ ಮಾಡ್ತಾ ಇದ್ರೆ ಹೌದು.
ಅಲ್ಲಿ ಹುಡುಗರು ಬಂದು ನಮ್ಮ ಜೋಡಿ ಜಗಳ ಮಾಡ್ತಾರೆ ಸರ್ ಅಲ್ಲಿ ಕಾಲೇಜಲ್ಲಿ. ಗ್ರೌಂಡಿಗೆ ನಾವು ಆನ್ಸರ್ ಕೊಡ್ಬೇಕು.
ಅರೆ 100% ಹೌದು ಮತ್ತೆ.
ಇಲ್ಲ, ನಾವು ಅಲ್ಲೇ ಬೀದರಿಂದ ಅಲ್ಲೇ ಬರ್ತೀವಿ. ಒಂದ್ಸರಿ ಇಲ್ಲ, ಪ್ರತಿ ಸಾರಿ ಬರ್ತೀವಿ. ಅದಕ್ಕೆ ಉತ್ತರ ಸಿಗುತ್ತೆ.
सर, सबका वही प्रॉब्लम है।
ಮೇಡಮ್, ನಂದು ಒಬ್ಬರದೇ ಇಲ್ಲ ಸರ್, ಎಲ್ಲರದು ಸೇಮ್ ಪ್ರಾಬ್ಲಮ್.
2 साल से मार्क्स कार्ड इशू नहीं हुए सर। स्टूडेंट्स हमको पूछ रहे हैं, वहाँ पे आके उनके पेरेंट्स आ रहे हैं सर, उनको पीजी में एडमिशन करना है, उनके मार्क्स कार्ड से यहाँ से नहीं मिले। जॉब होल्डर सर, वो जॉब में वहाँ पे सबमिट करना है कंपनी में, उनको मार्क्स कार्ड यहाँ से इशू नहीं हुए।
ಸಿಗ್ನೇಚರ್
ಅಲ್ಲ, 2022ರಲ್ಲಿ ಏನು ಪೆಂಡಿಂಗ್ ಇದೆ ಅಂದ್ರೆ ಇದು ಯಾವ ಲೆಕ್ಕ ಮಾರಾಯ ಇದು? ಇದು ಯಾವ್ದು 2021 ಇದು? ಈ ಕಾಲೇಜಲ್ಲ, ಅಕಾಡೆಮಿ ಹೇಳು. ಸಹಿ ಮಾಡ್ಬೇಕಾ? ಸಹಿ ಮಾಡಿ ನೀವು ಅಲ್ಲಿಗೆ ಮಾಡಬೇಕು. ಅಲ್ಲ, ಎಷ್ಟು ತುಂಬಾ ಬಹಳ ಹಿಂದಿಂದ. ಮತ್ತೆ ಯಾಕೆ ಅದನ್ನ ಯಾರು ಮಾಡ್ತಾರೆ? ಇದನ್ನ ಯಾವಾಗ ಕ್ಲಿಯರ್ ಆಗುತ್ತೆ? ತುಂಬಾ ಲೇಟ್ ಅಂದ್ರೆ ಯಾವಾಗ ಹಿಂದಿನವರೆಗಿದೆ? ಅಕ್ಟೋಬರ್ ಅಂತ ಇದೆಯಲ್ಲ, ಅಕ್ಟೋಬರ್ 2021 ಇದು.
ಸರ್, ನೇಮ್ ಕರೆಕ್ಷನ್ ಬೇರೆ ಬೇರೆ ಬಂದಿರ್ತಾರೆ ಸರ್.
ಹಿಂದಿನೆಲ್ಲ ನೇಮ್ ಕರೆಕ್ಷನ್ ಸಲುವಾಗಿ ಬಂದಿದ್ದಾರೆ.
ಸರ್, ಇನ್ನ 22ರದ ಅದಾವ ಸರ್. ತೆಗೆದು ನೋಡಿದ್ರೆ ಲಾಸ್ಟ್ ಟೈಮ್ ನಾವು ಬಂದಾಕರೆ 22ರದ ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಅವ್ನು ಮುಂದೆ ಫಾರ್ವರ್ಡ್ ಮಾಡ್ಬೇಕಲ್ಲ ಅವ್ರ ಹತ್ರ, ಅವ್ರು ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಆ ನೋಟ್ ಶೀಟ್ ಮಾಡಿರ್ತಲ್ಲ ಅದರಲ್ಲಿ.
ಏನು ಸಮಸ್ಯೆ ಏನು ಮೇಡಮ್ ಅಲ್ಲಿ? ಸ್ಟಾಫ್ ಸಮಸ್ಯೆ, ಸ್ಟಾಫ್ ಸಮಸ್ಯೆ ಅಂತ ಮೇಡಮ್ ಅದು. Then what is the reason?
Staff ಅನ್ನ ಪರ್ಮನೆಂಟ್ ಸ್ಟಾಫ್
ಅಲ್ಲ, ನಾನು ಹೇಳುದು ಮಕ್ಕಳು ಯಾಕೆ ಸಫರ್ ಆಗಬೇಕು? ಮಾರ್ಕ್ಸ್ ಕಾರ್ಡ್ ಕೊಟ್ರೆ ಮುಂದೆ ಹೋಗೋದು. ಮುಂದೆ ಹೋಗಕ್ಕೆ ನೀವು ಮಾರ್ಕ್ಸ್ ಕಾರ್ಡ್ ಕೊಡಲಿಲ್ಲ ಅಂದ್ರೆ ಎಲ್ಲಿಂದ ಹೋಗ್ಬೇಕು ಅವರು? ದಿನಾಲು ಇಲ್ಲಿ ಅಳದಿ ಅಲ್ದಿದ್ದು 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 ಅದಕ್ಕೇನಾಗುತ್ತೆ? ಸಿ, that's ಒಂದು ಕಾಮನ್ ಇದನ್ನ ಏನಂತ ಹೇಳಿದ್ರೆ, ಎಷ್ಟು ಸಾರಿ ಅಲಸ್ತಾನೆ ಅಷ್ಟು ದುಡ್ಡು ಜಾಸ್ತಿ ಆಗುತ್ತೆ ಅಂತ. I not telling you, but
ನೀವು ಬ್ಯಾಗ್ ಇದ್ದವ್ರು ಸ್ವಲ್ಪ ಹಿಂದಕ್ಕೆ ಸರ್.
ಸರ್, ಇದು ಪ್ರಮೋಟೆಡ್ ಅದ ರೀ. ಇದು ಪ್ರಮೋಟೆಡ್ ಅದ ರೀ. ಇದ್ರಾಗ ರಿಸಲ್ಟು ಫೇಲ್ ಪ್ರಮೋಟೆಡ್ ಅಂತ ಬಂದದ್ರಿ. ಯಾಕಂದ್ರೆ ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ರೀ. ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ಇಂಟರ್ನಲ್ದು ಲಿಸ್ಟ್ ತಂದಿದೆ ರೀ ಸರ್. ಸರಿ, ಇದು 2 ವರ್ಷ ಆಯ್ತು ಪೆಂಡಿಂಗ್ ಪೆಂಡಿಂಗ್ ಇದ್ರು ಭೀ ನಾವು ಕಪ್ ಹೊಡೆದಿದ್ದಾರೆ. ಈ ದಿನ ಕೇರ್ ಮಾಡಿಲ್ರಿ ಸರ್. ಓಡಾಡ್ಕೊತಾನೆ ಇದ್ದೀವಿ. ಎಷ್ಟಾದ್ರೂ ಭೀ ಅವ್ರು ಮಾಡಂದ್ರು ಭೀ ಸರ್, ಇದು ಬಂದಾಗ ಒಂದು ಪೆಂಡಿಂಗ್ ಅದ ಅಂತ ಹೇಳ್ಯಾರ್ರಿ. ಆಮೇಲಿಂದ ರೀ ಇಂಟರ್ನಲ್ ಫೀಸ್ ಭೀ ಕಟ್ಟಿದ್ದೀರಿ ಸರ್ 500 ರೀ. ಆಮೇಲೆ ಇಂಟರ್ನಲ್ ಫೀಸ್ ಕಟ್ಟಿದ್ರಿ. ಇದು ಆಗಲ್ಲ ಅಂದ್ರು ರೀ. ಮತ್ತೆ ರೀ 2349 ಮತ್ತೆ ರೀ ಎಕ್ಸಾಮ್ ಬರ್ದಿದ್ರಿ ಸರ್. ನಾ ರೀ ರೀ ಎಕ್ಸಾಮ್ ಬರ್ದ್ರು ಒಂದು ಸಬ್ಜೆಕ್ಟು ರಿಸಲ್ಟ್ ಪ್ರಾಕ್ಟಿಕಲ್ ಪೆಂಡಿಂಗ್, ಒಂದು ಸಬ್ಜೆಕ್ಟು 14 ಅವ ಅಮ್ಮ, ಇದು ರಿಸಲ್ಟ್ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗಲ್ಲ ಹೊಂಟಿಲ್ಲ ಅಂದ್ರು ರೀ. ಒಂದು ಸಬ್ಜೆಕ್ಟ್ ಇಲ್ಲಿ ರಿಸಲ್ಟ್ ಪೆಂಡಿಂಗ್ ಅದ ಟೋಟಲ್ ರೀ. ಥಿಯರಿ ವಸ್ತು ಕ್ಲಿಯರ್ ಅವ ರೀ. ಪ್ರಾಕ್ಟಿಕಲ್ ಎರಡು ಸಬ್ಜೆಕ್ಟ್ ಕ್ಲಿಯರ್, ಒಂದು ಸಬ್ಜೆಕ್ಟು 14 ಅವ ರೀ. 14 ಅದ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗ್ಲತ್ತಿಲ್ಲ. ಒಂದು ಮಾರ್ಕ್ಸ್ ಕಮ್ಮವ, ಎರಡು ಮಾರ್ಕ್ಸ್ ಕಮ್ಮವ, 16 ಮಾರ್ಕ್ಸಿಗೆ ಅಂದ್ರು ರೀ. ಮತ್ತೆ ಇದ್ರದ್ದು ಭೀ ಫೀಸ್ ಕಟ್ಟಿದೆ ರೀ ಸರ್. ಮತ್ತೆ 520 ರೀ. ನೀವು ಎಷ್ಟು ಸಲ ಫೀಸ್ ಕಟ್ಬೇಕು? ಮತ್ತೆ ಅವ್ರಿಗೆ ನಾ ಇಲ್ಲಿ ಇದ್ದವ್ರಿಗೆ ಫೀಸ್ ಹಾಕೋ ಕೊಡ್ಬೇಕು. ಮತ್ತೆ ಕೆಲಸ ಆಗಲ್ರಿ.
ನೋಡಮ್ಮ,
ನೀವು ಆಡ್ಬೇಕಂತ ಹತ್ತಬೇಕು ಇರ್ಬೇಕ್ರಿ.
This shows your administration.
ಒಂದ ಭಾಳ.
ಒಂದ ಎರಡಮ್ಮ.
ಮೇಡಮ್, ನಾನು ನೀವು ಫೀಸ್ ಕಟ್ಟಕ್ಕೆ ಹೇಳಿದ್ರೆ ಮೇಡಮ್. ಮೇಡಮ್, ನೀವು ಗಮನಕ್ಕೆ ತಂದಿರಿ ಮೇಡಮ್. ನಾನು ಫೀಸ್ ಕಟ್ಟ ಅಂದ್ರೆ ಪ್ರಮೋಟ್
ಅಮ್ಮ, ನೋಡಮ್ಮ, ಇಲ್ಲಿ ಎಷ್ಟು ಸಾರಿ ಫೀಸ್ ಕಟ್ಟಬೇಕು?
ಇಲ್ಲ ಸರ್.
ಅಲ್ಲ, ನೋಡ, ಅಲ್ಲಿ ಕರಪ್ಷನ್ ನಡೆದಿದೆ ನಿಮ್ಮಲ್ಲಿ.
ಯಾರು ದುಡ್ಡು ಕೊಡ್ತಾರೆ ಅವ್ರು ಕೆಲಸ ಮಾಡ್ತಾರೆ.
ಮಾಡ್ತಾರೆ ಸರ್. ಇದು 100 ಕೋಟಿ ಸತ್ಯ ಸರ್. 100 ಕೋಟಿ ಸತ್ಯ.
ಈ ಮಾಡ್ರಿ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ? ಮಕ್ಳಿಗೆ ತಗೊಂಡ್ ಬಂದಿದ್ದಾರೆ.
ಬೀದರಲ್ಲಿ ಅಲ್ಲಿ ಇಲ್ಲಿ ಹುಡುಗರು ಹೊಂಟಾರ.
ಬೀದರಲ್ಲಿ 3 ತಾಸು ಅದರಿ ಸರ್ ಬರ್ಲಕ್ಕೆ.
ನೀವು ಬಂದು ಇಲ್ಲಿ ಕೊಡ್ಬೇಕು ಮೇಡಮ್.
ಬಾಡಿಗೆ ಲಂಚ್ ಟೈಮ್ ಆಯ್ತದ, ಲಂಚ್ ಟೈಮ್ ಹೋಯ್ತಾರ್ರಿ.
ಅಲ್ಲಿ ಕೆಲಸ.
ಪ್ರಮೋಟ್ ಫೀಸ್ ಅಂತ ಹೇಳ್ತಾರೆ ಮೇಡಮ್ ಇವರು.
ಇದು ಇಂಟರ್ನಲ್ ಫೀಸ್ ಅದ್ರಿ, ಇದು ಪ್ರಮೋಟ್ ಫೀಸ್ ಅಲ್ಲತ್ತಿಲ್ರಿ.
ನಾನು ಅದೇ ಹೇಳ್ತಾರೆ ನೀವು ಮೇಡಮ್, ಮೇಡಮ್ ನೀನು ಅಂದ್ರೆ ಮೇಡಮ್ ಪ್ರಮೋಟ್ ಫೀಸ್.
ಏ ಗಪ್ಪಿರು, ವಾದ ಮಾಡ್ಬೇಡ.
ಸರ್, 2021 ಅದ ರೀ.
ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಇವ್ರನ್ನೆಲ್ಲ ತೆಗೆದು ಬಿಸಾಕ್ರಿ ಅಂತ.
ಮತ್ತೆ ಇವೆಲ್ಲ
ನೀವು ಪರ್ಮನೆಂಟ್ ಇಡ್ಬಾರ್ದ್ರಿ ನೀವು. ಸಿ, ನಾನು ಹೇಳ್ತೇನೆ, ಇವ್ರು ಔಟ್ಸೋರ್ಸ್ ಇದ್ದವ್ರನ್ನ ನೀವು ಜಾಸ್ತಿ ಹಬ್ಬ ಅಂದ್ರೆ 6 ಮಂತ್ಸ್ ಅಷ್ಟೇ.
मार्क्स कार्ड पूछा तो उल्टा हमारे ऊपर कंप्लेंट करता बोल रहे सर उन्होंने। पांच बार आके हम लोग मार्क्स कार्ड के लिए
ದಾದೋ
उल्टा हमारे ऊपर कंप्लेंट करता मार्क्स कार्ड पूछा तो।
ಒಂದ್ಸಲ್ರಿ ಮತ್ತೆ ಮಾಡೋ ಕೆಲಸ ಹಂಗೈತೆ.